ಈ ಒಂದು ಘಟನೆ, ರೇಣುಕಸ್ವಾಮಿ ಅವರನ್ನ ಕೊಂದಿರ್ತಕ್ಕಂಥ ಘಟನೆ ತುಂಬ ಶೋಚನೀಯವಾಗಿದೆ. ಎಲ್ಲ ಸಂಘದ ಸಂಸ್ಥೆಗಳು ಕೂಡ ಇದನ್ನು ಖಂಡಿಸಬೇಕು. ನಾವು ಜಿಲ್ಲಾ ಬೇಡ ಜಂಗಮ ಸಮಾಜದಿಂದ ಇದನ್ನು ಉಗ್ರವಾಗಿ ಪ್ರತಿಭಟಿಸಿ ಈ ಒಂದು ಖಂಡನಾ ನಿರ್ಣಯವನ್ನು ನೀವು ಮಂಡಿಸ್ತಾ ಇದ್ದೀವಿ. ಈ ರೀತಿ ಸೆಲೆಬ್ರಿಟಿಗಳು ಅವರಿಗೆ ಮಾದರಿಯಾಗಿರಬೇಕೇ ವಿನಃ ಈ ಥರ ದೌರ್ಜನ್ಯವನ್ನು ಪ್ರದರ್ಶಿಸ್ತಕ್ಕಂಥದ್ದು ಇರಬಾರ್ದು. ಸೆಲೆಬ್ರಿಟಿಗಳು ಅಂತಂದರೆ ಫಾಲೋ ಮಾಡೋರು ಜಾಸ್ತಿ ಇರ್ತಾರೆ. ಅದನ್ನು ಬಿಟ್ಟು ಈ ರೀತಿ ಕ್ರೌರ್ಯವನ್ನು ಪ್ರದರ್ಶನ ಮಾಡಿದರೆ ಸೆಲೆಬ್ರಿಟಿ ಅನ್ಸ್ಕೊಳ್ಳಲ್ಲ. ಇದು ಕೆಟ್ಟ ಒಂದು ಪದ್ಧತಿಯನ್ನು ಹೂ ಹಾಕಿದಂಗಾಗತ್ತೆ. ಆದ್ದರಿಂದ ಯಶ್ ಇದ್ದಾರೆ, ಪುನೀತ್ ರಾಜ್ಕುಮಾರ್ ಇದ್ದಾರೆ, ಇವರೆಲ್ಲರನ್ನೂ ಮಾದರಿಯಾಗಿ ಇಟ್ಕೊಂಡು ಸೆಲೆಬ್ರಿಟಿಗಳು ಕಾರ್ಯನಿರ್ವಹಿಸಬೇಕೇ ವಿನ, ಸಮಾಜಕ್ಕೆ ಒಳ್ಳೆಯದಾಗೋದನ್ನು ಮಾಡಬೇಕೇ ವಿನ, ಈ ಥರ ಕೆಲಸಗಳನ್ನು ಮಾಡೋದು, ಕ್ಷುಲ್ಲಕ ಕಾರಣಕ್ಕಾಗಿ ಇನ್ನೊಬ್ಬರನ್ನ ಬರ್ಬರವಾಗಿ ಹತ್ಯೆ ಮಾಡ್ತಕ್ಕಂಥದ್ದು ಖಂಡನೀಯ. ಇದನ್ನು ನಾವು ಉಗ್ರವಾಗಿ ಪ್ರತಿಭಟಿಸ್ತೇವೆ.
ಒಂದು ನಡೆದಿರೋದು ನಮ್ಮ ಸಮಾಜಕ್ಕೆ ದಿಕ್ಕು ತಪ್ಪಿಸೋಂಥ ಕೆಲಸ ಆಗಿದೆ. ಇಲ್ಲಿ ಯಾರೂ ಒಂದು ಬೆಂಬಲವನ್ನು ಕೊಡ್ತಾ ಇಲ್ಲ. ಕಾನೂನನ್ನು ತಮ್ಮ ಕೈಗೆ ತಗೊಂಡ್ಬಿಟ್ಟು ಅವ್ರು ಇಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಲೇಬೇಕು. ನಮ್ಮ ವೀರಶೈವ ಜಂಗಮದ ಲಿಂಗಾಯತರಲ್ಲಿ ಎಷ್ಟೊಂದು ಜನಪ್ರತಿನಿಧಿಗಳಿದ್ದಾರೆ. ಅವರು ಇದನ್ನ ಗಮನ ಹರಿಸಿಬಿಟ್ಟು ಅವ್ರು ಏನು ಆರೋಪಿಗಳಿಗೆಲ್ಲ ಸರಿಯಾದ ಒಂದು ಶಿಕ್ಷೆಯನ್ನು ಕೊಡಬೇಕು. ನಮ್ಮ ನೇಹಾ ಹಿರೇಮಠ ಅವ್ರದ್ದು ಇದೇ ರೀತಿ ಆಯಿತು ಈ ಸರ್ಕಾರದಲ್ಲಿ. ಹಾಗಾಗಿ ಸಿಎಂನವರು ಈ ಕಡೆಗೆ ಒಂದು ಸ್ವಲ್ಪ ಗಮನ ಕೊಡಬೇಕು ಅಂತ ನಾವು ಬೇಡ ಜಂಗಮ ಸಮಾಜದ ವತಿಯಿಂದ ಕೇಳಿಕೊಳ್ಳುತ್ತೇವೆ. ಇವರು ಇದೇ ಥರ ಬಿಟ್ಕಂತ ಹೋದರು ಅಂದರೆ ಇನ್ನು ನಮ್ಮ ಸಮಾಜದವರೆಲ್ಲ ಒಂದು ಉಗ್ರವಾದ ಹೋರಾಟಕ್ಕೂ ನಿಲ್ತೀವಿ. ಇದನ್ನು ಒಂದು ನಾವು ಸರ್ಕಾರಕ್ಕೆ ಈ ವಿಷಯವನ್ನು ರವಾನಿಸ್ತಾ ಇದ್ದೇವೆ. ಸಿನಿಮಾ ರಂಗದಲ್ಲಿ ಇವರು ಒಬ್ಬ ಹೀರೋ ಆಗಿಬಿಟ್ಟು ಈ ಥರ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರು ನಮ್ಮ ಸಮಾಜದಲ್ಲಿ ಅವರನ್ನ ಎಲ್ಲರೂ ಎಷ್ಟೋ ಒಂದು ಒಳ್ಳೆ ದೃಷ್ಟಿಯಿಂದ ನೋಡ್ತಾ ಇದ್ರು. ಅವರು ಇಂಥ ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನೀವು ಏನಾದರೂ ಆಗಲಿ ಒಂದು ನಾವು ಅವ್ರ ಕೆಲಸವನ್ನು ನಾವು ಖಂಡಿಸ್ತೀವಿ. ಆಮೇಲೆ ಅವ್ರಿಗೆ ಸರಿಯಾದ ಶಿಕ್ಷೆನೂ ಕೊಡಬೇಕು. ಆಮೇಲೆ ಕಾನೂನನ್ನು ಅವರು ತಮ್ಮ ಕೈಯಲ್ಲಿ ತಗೊಂಡಿದ್ದಾರೆ. ಅದಕ್ಕೋಸ್ಕರ ಕೋರ್ಟ್ ಇದೆ, ನ್ಯಾಯಾಲಯ ಇದೆ, ಕಾನೂನುಗಳಿದ್ದಾವೆ. ಅವುಗಳನ್ನೆಲ್ಲ ಬಿಟ್ಟು ತಮ್ಮ ಇನ್ಫ್ಲೂಯೆನ್ಸ್ ಉಪಯೋಗಿಸಿ ಇದನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಇನ್ಫ್ಲೂಯೆನ್ಸನ್ನು ಪರಿಗಣಿಸದೆ ಅವರಿಗೆ ಸರಿಯಾದ ಒಂದು ಶಿಕ್ಷೆಯನ್ನು ಸರ್ಕಾರವನ್ನು ಆ ಕ್ರೌರ್ಯವನ್ನು ಖಂಡಿಸಿ ನಾವು ಈ ಮಾತುಗಳನ್ನ ಹೇಳ್ತಾ ಇದ್ವಿ. ಅವ್ರಿಗೆ ಸರಿಯಾದ ಶಿಕ್ಷೆಯನ್ನು ಆಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ವಿ.
ಜಂಗಮ ಸಮಾಜದ ಶಿವಮೊಗ್ಗ ಜಿಲ್ಲಾ ಘಟಕದಿಂದ ಈ ದಿನ ಚಿತ್ರದುರ್ಗದ ರೇಣುಕಸ್ವಾಮಿಯನ್ನು ಬರ್ಬರ ಹತ್ಯೆ ಮಾಡಿರುವಂತಹ ಸೆಲೆಬ್ರಿಟಿಗಳಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಿಸಬೇಕಾಗಿ ಈ ಮೂಲಕ ನಾವು ಸರ್ಕಾರವನ್ನು ಆಗ್ರಹಿಸುತ್ತೇವೆ. ಇದು ಒಂಥರ ಬರ್ಬರವಾದಂಥ ಕೊಲೆ. ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಬ್ಬ ಬಡ ಜಂಗಮನನ್ನು ಈ ರೀತಿಯಾಗಿ ಹತ್ಯೆ ಮಾಡಿರುವುದನ್ನು ನಾವು ಜಂಗಮ ಸಮಾಜವು, ಬೇಡ ಜಂಗಮ ಸಮಾಜವು ಖಂಡಿಸುತ್ತದೆ ಮತ್ತು ರಾಜ್ಯಾದ್ಯಂತ ಈ ಬಗ್ಗೆ ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ. ಏಕೆಂದರೆ ಪದೇ ಪದೇ ಹುಬ್ಬಳ್ಳಿಯಲ್ಲಿ ನೇಹಾ ಅವಳನ್ನು ಬರ್ಬರವಾಗಿ ಕೊಂದಿದ್ದು, ಈಗ ಈ ಚಿತ್ರದುರ್ಗದ ರೇಣುಕಸ್ವಾಮಿಯನ್ನು ಕೊಂದಿದ್ದು, ಪದೇ ಪದೇ ಈಗ ಆಗ್ತಾ ಇರೋದ್ರಿಂದ ಕಾನೂನು ಅವ್ಯವಸ್ಥೆಯನ್ನು ಎದ್ದು ತೋರಿಸುತ್ತದೆ. ಹಾಗಾಗಿ ನಾವು ಸರ್ಕಾರವನ್ನು ಈ ಮೂಲಕ ಆಗ್ರಹಪಡಿಸುವುದೆಂದರೆ, ಈ ಥರ ಘಟನೆಗಳು ಯಾವುದೇ ಸಮುದಾಯ ಇರಲಿ, ಯಾವುದೇ ಇರಲಿ, ಎಂಥ ಉನ್ನತ ಸೆಲೆಬ್ರಿಟಿ ಆಗಿದ್ದರೂ ಸಮೇತ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಿಸಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ.